ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿರಾಟ್. ನಾನು ಚಿಕ್ಕ ಹಳ್ಳಿಯಲ್ಲಿ ಬೆಳೆದವನು. ಮಣ್ಣಿನ ವಾಸನೆ, ಹೊಲದ ಗಾಳಿ, ಗೋಧಿ ಹೊಲದ ಹಸಿರು ಆಲ ನನ್ನ ಹೃದಯದಲ್ಲಿ ಗಾಢವಾಗಿ ಬೇರೂರಿದೆ. ನನ್ನ ಹಳ್ಳಿಯಲ್ಲೇ ನನಗೆ ಹತ್ತಿರವಾಗಿದ್ದ ಒಬ್ಬಳು ಅನನ್ಯ. ಬಾಲ್ಯದಿಂದಲೇ ನಮ್ಮ ಸ್ನೇಹ, ಶಾಲೆ ಹೋಗುವ ದಾರಿ ಒಂದೇ, ಕಾಗದದ ಹಡಗು ಹಳ್ಳಕ್ಕೆ ತೇಲಿಸುವುದು ನಮ್ಮ ದಿನದ ಸಂಭ್ರಮ. ಬೇಸಿಗೆಯಲ್ಲಿ ಬಾವಿಯ ನೀರಿನಲ್ಲಿ ಕಾಲು ಮುಳುಗಿ ನಗುತ ಜಗಳಿಸುವುದು ನಮ್ಮ ಮೊದಲ ಪ್ರೀತಿ ಅರಳಿದ ಕ್ಷಣಗಳು. ವರ್ಷಗಳು ಕಳೆದಂತೆ ನಾವು ದೂರವಿದ್ದರೂ ಮನದ ನಂಟು ಕಡಿತವಾಗಲಿಲ್ಲ. ಅವಳು ಎದೀ ನಗರಕ್ಕೆ ಹೋದರೂ ಹೃದಯದಲ್ಲಿ ನನ್ನ ಹೆಸರು ಇದ್ದಂತೆ. ನಾನು ಮನೆಯ ಜವಾಬ್ದಾರಿ ಹಿಡಿದು ಹೊಲ ನೋಡುತ್ತಿದ್ದೆ. ಒಂದಿನ ನಮ್ಮ ಮನೆವಾಸಿಗಳು ಕೂತು ಮಾತಾಡಿ ನಮ್ಮ ಪ್ರೀತಿಯನ್ನು ಒಪ್ಪಿಕೊಂಡರು. ಮದುವೆಯ ಮೊದಲು ಬದುಕು ಕಟ್ಟಿಕೊಳ್ಳಲು ಇಬ್ಬರೂ ನಗರಕ್ಕೆ ಹೋಗಿ ಕೆಲಸ ಮಾಡೋಣ ಎಂದು ನಿರ್ಧರಿಸಿದೆವು. ಮನೆಯಲ್ಲಿ ಆಶೀರ್ವಾದ ಪಡೆದು ಬೆಂಗಳೂರಿಗೆ ಬಂದ ಮೊದಲ ದಿನ ನಗರ ಗದ್ದಲ ನಮ್ಮ ಹಳ್ಳಿಯ ಮೌನಕ್ಕೆ ಪೂರಕವಿರಲಿಲ್ಲವಾದರೂ ಪರಸ್ಪರ ಕೈಬಿಟ್ಟಿರದ ವಿಶ್ವಾಸ ನಮ್ಮನ್ನು ಬಲವಾಗಿ ಹಿಡಿದುಕೊಂಡಿತ್ತು. ಕೆಲವು ದಿನ ಕೆಲಸ ಹುಡುಕಿಕೊಂಡು ನಾವು ಇಬ್ಬರೂ ಒಂದೇ ಸಂಸ್ಥೆಯಲ್ಲಿ ಕೆಲಸ ಪಡೆಯುವಲ್ಲಿ ಯಶಸ್ವಿಯಾಗಿದೆವು. ಮೊದಲ ವೇತನ ಬಂದಾಗ ಅನನ್ಯಾಳ ಕಣ್ಣಲ್ಲಿ ಕೀರ್ತಿಯ ಕಣ್ಣೀರು ಮಿಂಚಿತು. ನಮ್ಮ ಹೆಜ್ಜೆ ನಮ್ಮದೇ ಅನ್ನುವ ಹೆಮ್ಮೆ. ನಂತರ ರೂಮ್ ಹುಡುಕುವಾಗ ಬಾಡಿಗೆ ಹೆಚ್ಚಿದ್ದರಿಂದ ಇಬ್ಬರೂ ಒಂದೇ ರೂಂಗೆ ವಾಸಕ್ಕೆ ಸೇರಿದೆವು. ಕುಟುಂಬಗಳಿಗೂ ತಿಳಿಸಿ ಅನುಮತಿ ಪಡೆದು ಬೆಳಿಗ್ಗೆ ಕೆಲಸಕ್ಕೆ ಪಕ್ಕಪಕ್ಕವಾಗಿ ಹೊರಡುವುದು, ಟಿಫಿನ್ ಹಂಚಿಕೊಳ್ಳುವುದು, ಬಸ್ ಕಿಟಕಿಯ ಹತ್ತಿರ ಕುಳಿತು ಗಾಳಿ ಮುಖಕ್ಕೆ ತಟ್ಟುವಾಗ ಬೆರಳುಗಳು ತಪ್ಪಾಗಿ ತಗುಲುವುದೇ ನಮ್ಮ ದಿನದ ಮೌನ ರೋಮ್ಯಾನ್ಸ್. ರಾತ್ರಿ ಬಂದಾಗ ರೂಂಗೆ ವಾಪಸ್ಸಾಗಿ ಒಂದೇ ಹಾಸಿಗೆಯ ಮೇಲೆ ಒಬ್ಬರ ಬಳಿ ಒಬ್ಬರು ಮಲಗಿದರು. ಸನ್ಮಾನ್ಯ ಮಿತಿಯೊಳಗಿನ ಹತ್ತಿರಿಕೆ ನಮ್ಮ ಪ್ರೀತಿಯನ್ನು ಮತ್ತಷ್ಟು ಮೃದುವಾಗಿಸಿತು. ಒಂದಿನ ಅನನ್ಯ ಕೆಲಸದಿಂದ ಬಂದು ದಣಿದಿದ್ದಳು. ನಾನು ಅವಳ ಕೂದಲು ಸವರಿ, ನನ್ನ ಹತ್ತಿರ ಬಾ, ವಿಶ್ರಾಂತಿ ಸಿಗುತ್ತದೆ ಎಂದಾಗ ಅವಳು ನನ್ನ ಎದೆಯ ಮೇಲೆ ತಲೆಯನ್ನು ಇಟ್ಟು ಕಣ್ಣನ್ನು ಮುಚ್ಚಿದಳು. ಗಾಳಿಯಲ್ಲಿ ಬಿದ್ದುಕೊಂಡಿದ್ದ ಮೌನ, ನಮ್ಮ ಉಸಿರುಗಳ ಮೃದುವಾದ ಹೊಕ್ಕೆ.
ಅದು ಪ್ರೀತಿಯ ಮೊದಲ ಜ್ವಾಲೆ ಸುಟ್ಟ ಕ್ಷಣ. ಮಳೆ ರಾತ್ರಿ ವಿದ್ಯುತ್ ಕಡಿಮೆಯಾಗಿ ಕೊಠಡಿ ಕತ್ತಲಾಗಿ ಮೌನವಾಗಿದ್ದಾಗ ನಾನು ಬಿಸಿ ಹಾಲು ತಂದು ಅವಳಿಗೆ ಕೊಟ್ಟೆ. ಅವಳು, ಹಳ್ಳಿಯಲ್ಲಿ ಮಳೆ ಬಂದಾಗ ಹಾಲು ಕುಡಿದ ನೆನಪಿದೆನಾ ಎಂದು ಕೇಳಿದಾಗ, ಹಾಲಿಗಿಂತ ನಿನ್ನ ನೋಟ ಇವತ್ತು ಹೆಚ್ಚಿನ ಬಿಸಿ ಎಂದು ತುಂಟವಾಗಿ ಹೇಳಿದೆ. ಅವಳು ನಾಚಿಕೆಯಿಂದ ಕಣ್ಣು ತಿರುಗಿಸಿದಳು. ಹಾಲಿನ ಗ್ಲಾಸ್ ಹಂಚಿಕೊಂಡ ಕ್ಷಣದಲ್ಲಿ ನಮ್ಮ ಹೃದಯ ಇನ್ನಷ್ಟು ಹತ್ತಿರವಾಯಿತು. ಮಳೆ ಕಿಟಕಿಯ ಗಾಜಿಗೆ ಬಡಿದು ಮಧುರ ಸದ್ದು ಮಾಡುತ್ತಿದ್ದಾಗ ಅವಳು ಕಿಟಕಿಯ ಬಳಿ ನಿಂತಿದ್ದಳು. ಗಾಳಿ ಅವಳ ಜಡೆಯನ್ನು ನನ್ನ ಮಡಿಲಿಗೆ ಬೀಸಿದಾಗ ನಾನು ನಿಧಾನವಾಗಿ ಜಡೆ ಸರಿಸಿದೆ. ಅವಳು ಕಣ್ಣು ಮುಚ್ಚಿದಳು, ಮೌನದ ಒಪ್ಪಿಗೆ. ನಾವು ಹಾಸಿಗೆಯ ಮೇಲೆ ಪಕ್ಕಪಕ್ಕವಾಗಿ ಕುಳಿತುಕೊಂಡಾಗ ಅವಳು ನನ್ನ ಭುಜದ ಮೇಲೆ ತಲೆಯಿಟ್ಟು ಮೃದುವಾಗಿ, ನಿನ್ನ ಜೊತೆ ಇರುವಾಗ ನನಗೆ ಜೀವನದ ನೆಮ್ಮದಿ ಸಿಗುತ್ತದೆ ಎಂದಳು. ನಾನು ಅವಳ ಕಣ್ಣಲ್ಲಿ ನೋಡುತ್ತಾ, ನನ್ನ ಬದುಕಿನ ಮೊದಲ ಶಾಂತಿ ನೀನೇ ಎಂದೆ. ಆ ರಾತ್ರಿ ನಾವು ಮಾತಿಲ್ಲದೆ ಒಬ್ಬರ ಬೆಚ್ಚಗಿನ ಹತ್ತಿರಿಕೆಯಲ್ಲಿ ಮಲಗಿದೆವು. ಸ್ಪರ್ಶಕ್ಕಿಂತ ವಿಶ್ವಾಸ ದೊಡ್ಡದು, ದೇಹಕ್ಕಿಂತ ಹೃದಯದ ಒಲವು ಮುಖ್ಯ. ಆ ರಾತ್ರಿ ನಮ್ಮ ಪ್ರೀತಿ ಇದನ್ನು ಕಲಿಸಿತು. ಬೆಳಗಿನ ಬೆಳಕು ಕಿಟಕಿಯಿಂದ ಒಳಹೊಕ್ಕಾಗ ಅವಳು ಕಣ್ಣು ತೆರೆಯುತ್ತ, ಈ ರಾತ್ರಿ ನಾನು ಮರೆಯಲಾರೆ ಎಂದಳು. ನಾನು ಅವಳ ನೆತ್ತಿಗೆ ಮುತ್ತಿಟ್ಟು, ನಮ್ಮ ಹೊಸ ಜೀವನದ ಮೊದಲ ಪುಟ ಎಂದೆ. ಹಳ್ಳಿಯ ಮಣ್ಣಿನಿಂದ ಬೆಳೆದ ಪ್ರೀತಿ ನಗರದ ಬೆಳಕಿನಲ್ಲಿ ಅರಳಿತು. ಹಳ್ಳಿ ನಮ್ಮನ್ನು ಜೊತೆಯಾಗಿ ಕಟ್ಟಿತು, ನಗರ ನಮ್ಮ ಹೃದಯಗಳನ್ನು ಹತ್ತಿರ ಮಾಡಿತು. ಒಂದೇ ರೂಮ್ ನಮ್ಮ ಪ್ರೀತಿಗೆ ಮನೆ ಕೊಟ್ಟಿತು, ಒಂದೇ ಕೆಲಸ ನಮ್ಮ ಕನಸಿಗೆ ದಾರಿ ಕಟ್ಟಿತು. ಸುಖ ಮತ್ತು ನೆಮ್ಮದಿ ಹಣದಲ್ಲಲ್ಲ, ಜೊತೆಯಾಗಿ ಕಟ್ಟಿದ ಬದುಕಿನಲ್ಲಿ ಎಂಬ ಸತ್ಯ ನಾವು ಅನುಭವಿಸಿದೆವು. ಕತೆ ಇಲ್ಲಿಗೆ ಮುಕ್ತಾಯ. ಇದೇ ರೀತಿಯ ಪ್ರೀತಿ, ತಾಪ, ಜೀವನದ ಕತೆಗಳಿಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.